ನಮಸ್ತೆ, ನಮ್ಮ ಹೆಸರು ಶಿವು ಅಂತ, ಅದಿತಿ ಮೋಟರ್ಸ್ ಓನರು. ಹನುಮ ಜಯಂತಿ, ಹನುಮನ ಭಕ್ತ ನಾನು. ಫಸ್ಟ್ ಆಫ್ ಆಲ್ ಇನ್ನೂ ಒಂದು ಏನಪ್ಪ ಅಂದರೆ, ಹನುಮಾನ ನಮ್ಮ ಮನೆ ದೇವರು. ಅದರಿಂದಾಗಿ ಪ್ರತಿ ವರ್ಷವೂ ಗ್ರ್ಯಾಂಡಾಗಿ ಮಾಡ್ಬೇಕಂತ ನಾನು ಹನುಮಂತನಲ್ಲಿ ಬೇಡ್ಕೊಡುತ್ತೇನೆ. ಪ್ಲಸ್ ಏನಂತಂದರೆ, ಹೋದ ಸರಿ 300 ಜನಕ್ಕೆ ಮಾಡಿದ್ದೆ, ಈ ಸತಿ 500 ಜನಕ್ಕೆ ಮಾಡಿದ್ದೀನಿ. ಆದರೆ ಅದರಿಂದ ಈ ವಾತಾವರಣ ಮಳೆ ಕ್ರೋಡಿರೋದ್ರಿಂದ ಜನಗಳು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಇನ್ನೂ ಒಂದು ಏನಪ್ಪ ಅಂತಂದರೆ, ನಮ್ಮ ಎಲ್ಲ ಅಣ್ಣ ಅಂದಿರೋ ನಮ್ಮ ಸ್ನೇಹಿತರು ಎಲ್ಲರೂ ಕೈ ಜೋಡಿಸಿ ನಮಗೆಲ್ಲ ಸಪೋರ್ಟ್ ಮಾಡಿ ಹನುಮಾನ್ ಜಯಂತಿನ ಆಚರಿಸಿದ್ದೀವಿ. ಮುಂದಿನ ವರ್ಷದಲ್ಲಿ ಇದಕ್ಕಿಂತ ಹೆಚ್ಚಾಗಿ ಮಾಡಬೇಕಂತ ನಮ್ಮ ಹನುಮಂತನ ಜಯಂತಿನ ದೇವರ ಹತ್ರ, ಆಂಜನೇಯನ ದೇವರ ಹತ್ರನೂ ಕೇಳ್ಕೊಳತ್ತೇನೆ ಅಂದ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ. ಅನ್ನೋದು ಏನಿಲ್ಲ, ನಮ್ಮ ರಾಂಪುರ್ ನಾಗೇಶ್ ಅಣ್ಣವರು KPCC ಅಧ್ಯಕ್ಷರಂತ ನಮಗೆ ಅವರು ಸ್ವಲ್ಪ ಬ್ಯಾಕಪ್ ಸಪೋರ್ಟಲ್ಲಿ ಇದ್ದಾರೆ, ರಾಂಪುರ್ ನಾಗೇಶ್ ಅಣ್ಣ ಅಂತ. ಅದರಿಂದ ಆಮೇಲೆ ಗುರುರಾಜ್ ಹೊಸಕೋಟೆ ಅವರು ಸ್ವಲ್ಪ ಸಪೋರ್ಟ್ ಇದ್ದಾರೆ. ಆಮೇಲೆ ನಮ್ಮ ಪ್ರಸನ್ನ ಸರ್ ಗೌಡ್ರು ಅಂತ ಇವರು ಇದ್ದಾರೆ, ಚಂದ್ರಗೌಡ್ರು ಇದ್ದಾರೆ, ಮೂರ್ತಿ ಅಣ್ಣವರು ಇದ್ದಾರೆ, ನಮ್ಮ ಮಂಜುಷ್ ಅಣ್ಣವರು ಇದ್ದಾರೆ. ಎಲ್ಲ ನಮ್ಮ ದೊಡ್ಡ ದೊಡ್ಡವರು, ನಮ್ಮ ಹಿರಿಯರವ್ರನ್ನೆಲ್ಲ ನನ್ನ ಕೈಯಲ್ಲಿ ಇಟ್ಕೊಂಡು ಇಂಥ ಕಾರ್ಯಕ್ರಮಕ್ಕೆ ಯಾವುದು ತೊಂದರೆ ಆಗದ ಥರ ಸಪೋರ್ಟ್ ಮಾಡಿ ನಡ್ಕೊಳಿಸ್ತಾರೆ ಅನ್ನೋದು ನಾನು ಮನವಿ ಮಾಡ್ಕೊಳ್ತೇನೆ.
ಸರ್ ನಮಸ್ತೆ, ನನ್ನ ಹೆಸರು ಚಂದ್ರೇಗೌಡ ಅಂತ. ನಮ್ಮ ಶಿವ ಅವರು 2 ವರ್ಷದಿಂದ ಹನುಮ ಜಯಂತಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು 2ನೇ ವರ್ಷ. ಅವ್ರ ಕೈಯಲ್ಲಿ ಆಗಿದ್ದಷ್ಟು ಮಾಡಿದ್ದಾರೆ. ನೆಕ್ಸ್ಟ್ ವರ್ಷ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಸರ್. ಅನ್ನದಾನ ಇದೆ, ಅದೇ ಅನ್ನದಾನ ಪೂಜೆ ಮಾಡಿದ್ವಿ ಸರ್. ನೆಕ್ಸ್ಟ್ ಟೈಮು ದೊಡ್ಡದಾಗಿ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಶಿವ ಅವರು ಎಲ್ಲದನ್ನು ಮಾಡ್ತಾ ಇದ್ದಾರೆ. ಈ ನೀವು ಕರ್ನಾಟಕ ರಾಜ್ಯೋತ್ಸವ ಬರಲಿ, ಇದು ಬರಲಿ, ಎಲ್ಲದು ಬರಲಿ. ಇದು ಎರಡನೇ ವರ್ಷದ ಹನುಮ ಜಯಂತಿ. ಈ ಸಲ ಆ್ಯಕ್ಚುಲಿ ಅವರು ಜಾಸ್ತಿ ಜೋರಾಗಿ ಮಾಡಬೇಕಿತ್ತು, ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಮುಂದಿನ ಸಲಿಯಿಂದ ನಾವು ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮ, ಹನುಮ ಜಯಂತಿ, ಆಮೇಲೆ ಮಕ್ಕಳಿಗೆ ಸ್ವಲ್ಪ ಪ್ರಶಸ್ತಿ ವಿತರಣೆ, ಆಟಗಳು ಎಲ್ಲ ಆಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಎರಡನೇ ವರ್ಷ ಆಗಿರೋದ್ರಿಂದ ಇದಾಗಿದೆ. ಮುಂದಿನ ವರ್ಷ ತುಂಬ ಜೋರಾಗಿ ಮಾಡ್ತೀವಿ. ನೀವೆಲ್ಲ ಬಂದಿದ್ದಕ್ಕೆ thank you. ನಾವು ಇದನ್ನೆಲ್ಲ ಮಾಡಿ ಹಿಂದುತ್ವ ಸ್ವಲ್ಪ ಬೆಳೆಸಬೇಕು. ದಯವಿಟ್ಟು ನಿಮ್ಮ ಸಹಕಾರ ತುಂಬ ಅಗತ್ಯ ಇದೆ ನಮಗೆ. ಇಲ್ಲಿ ನಮ್ಮ ಸ್ನೇಹಿತರು ಎಲ್ಲಾದ್ರೂ, ಈ ಶಿವು ಇದ್ದಾರೆ, ನಾವು ಸಾಫ್ಟ್ವೇರ್ ಇಂಜಿನಿಯರು, ಅವರು ಬಿಲ್ಡರು, ನಮ್ಮ ಮಂಜುಷೇಣ ಅಂತ ಒಬ್ರು ಇದ್ದಾರೆ. ಅವ್ರ ಏರಿಯಾದಲ್ಲಿ ಅವರು ಇಲ್ಲಿ ಸ್ವಲ್ಪ ಸಮಾಜ ಸೇವಕರು ಅವರೆಲ್ಲ ಇದ್ದಾರೆ. ಇವರು ನಮ್ಮ ಫ್ರೆಂಡು ಕ್ಯಾಮ್ರಾಮ್ಯಾನು. ಈ ಥರ ಎಲ್ಲ ಈ ಶಿವು ಮಾಡ್ತಿರೋದ್ರಿಂದ ಎಲ್ಲರೂ ಕೈ ಜೋಡಿಸಿ ದೊಡ್ಡದಾಗಿ ಮಾಡೋಣ ಅಂತ, ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
ಇವರು ನಮ್ಮ ಫ್ರೆಂಡು ಶಿವ ಅಂತ ಹೇಳ್ಬಿಟ್ಟು ಹಳ್ಳಿಯಿಂದ ಬಂದು ಇಲ್ಲಿ ಒಂದು ಗ್ಯಾರೇಜ್ ಹಾಕೊಂಡು ಬೈಕ್ ಗ್ಯಾರೇಜ್ ನಡ್ಸ್ಕೊಂತ ಹನುಮ ಜಯಂತಿ ಮಾಡ್ಬೇಕಂತೇಳಿ ಒಂದು ಉತ್ಸವದಿಂದ ಈಗ ಎರಡನೇ ವರ್ಷ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಏರಿಯಾದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಸಹಾಯನೂ ತಗೊಂಡು ಇವತ್ತೊಂದು 500 ಜನಕ್ಕೆ ಅನ್ನದಾನ ಮಾಡ್ತಿದ್ದಾರೆ. ಪ್ರತಿ ವರ್ಷವೂ ಇದೇ ಥರ ಮುಂದುವರೆದು ಸುಮಾರು 5ರಿಂದ 50,000 ಜನಗಳು ಅನ್ನದಾನ ಮಾಡುವಂತೆ ಆಗಲಿ, ಒಳ್ಳೆಯದಾಗಲಿ. ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು. ನಿಮಗೂ ತುಂಬ thanks.
ಇಡೀ ರಾಜ್ಯಾದ್ಯಂತ ಎಲ್ಲ ದೊಡ್ಡ ಹಬ್ಬ ಇವತ್ತು ಹನುಮ ಜಯಂತಿ.
ಎಲ್ಲ ಕರ್ನಾಟಕ ಜನತೆಗೆ ಹನುಮ ಜಯಂತಿ ಶುಭಾಶಯಗಳು. ಇವತ್ತು ನಮ್ಮ ಶಿವ ಅವರು ಈ ಭಾಗದಲ್ಲಿ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿ ಅನ್ನದಾನ ಮತ್ತು ಎಲ್ಲ ಸ್ನೇಹಿತರು ಕರೆದು ಒಂದು ಸನ್ಮಾನ ಮಾಡಿದ್ದಾರೆ. ನನ್ನೂ ಕೂಡ ಕರೆದು ಸನ್ಮಾನ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ. ಇವತ್ತು ಹನುಮ ಜಯಂತಿ ಹಬ್ಬದ ದಿನ ಇವತ್ತು ಒಂದು ಅಂಗಡಿ ಹೊಸ ಅಂಗಡಿ ಓಪನ್ ಮಾಡಿದ್ದಾರೆ. ಹನುಮ ಅವ್ರಿಗೆ ಒಳ್ಳೇದಾಗಲಿ. ಹನುಮನ್ ಶಕ್ತಿ ಎಷ್ಟಿದೆ ಅಷ್ಟು ಅವ್ನಿಗೆ ಶಕ್ತಿ ಕೊಟ್ಟು ಶಿವಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ಒಳ್ಳೇದಾಗಲಿ. ಕರ್ನಾಟಕ ಜನರಿಗೆ ಹನುಮ ಜಯಂತಿಯ ಶುಭಾಶಯಗಳು. ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಎರಡನೇ ವರ್ಷಕ್ಕೆ ಹನುಮ ಜಯಂತಿಯ ಶಿವ ಅವರು ಆಚರಿಸಿದ್ದಾರೆ. ಇದೆಲ್ಲ ನೋಡಿದ್ರೆ ತುಂಬ ಖುಷಿ ಆಯಿತು. ಮಳೆ ಬಂತು ಬೆಳಗ್ಗೆ, ಆದ್ರೂ ಎಲ್ಲ ಇದು ಮಾಡಿ ಇವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಪರಶುರಾಮು ಮತ್ತು ಮನು ಅವರು ಮತ್ತು ಹುಸೇನ್ ಅವರು ಎಲ್ಲರೂ ಸೇರಿ ಜೊತೆಗೂಡಿ ಈ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಆಶಿಸ್ತೇನೆ. ನಮಸ್ಕಾರ.
ಶುಭಾಶಯಗಳು. ಹಾಗೂ ನಮ್ಮ ಶಿವ ಅವರು, ನಮ್ಮ ಗ್ಯಾರೇಜ್ ಶಿವ ಅವರು ಅತ್ಯುತ್ತಮವಾಗಿ ನಮ್ಮ ಹನುಮ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಮುಂದೆ ದೇವರು ಅವರಿಗೆ ತುಂಬ ಒಳ್ಳೆ ಬುದ್ಧಿ ಕೊಟ್ಟು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಜನ ಸಾರ್ವಜನಿಕರನ್ನ ಸೇರಿಸಿ ಇನ್ನು ಅದ್ಧೂರಿಯಾಗಿ ಹನುಮ ಜಯಂತಿಯನ್ನು ನಾವೆಲ್ಲ ಸೇರಿಕೊಂಡು ಅವ್ರ ಜೊತೆಲಿ ಅದ್ಧೂರಿಯಾಗಿ ಆಚರಿಸ್ತೀವಿ. ಹನುಮ ಜಯಂತಿ ನಮಗೆ ಎಲ್ಲರಿಗೂ, ನಮ್ಮ ಸಾರ್ವಜನಿಕವಾಗಿ ನಮ್ಮ ಸ್ನೇಹಿತರಿಗೆ, ನಮ್ಮ ವಾರ್ಡಿನ ಸಮಸ್ತ ನಾಡಿನ ಜನತೆಗೆ ಶುಭ ಅಂದರೆ ಆಶೀರ್ವಾದವನ್ನು ಮಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.